Hi friends, welcome back to my channel. ಇವಾಗ ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಈಗ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ಇವತ್ತು ಅಮ್ಮ ಮನೆಗೆ ಹೋಗಿದ್ದೆ ನಿನ್ನೆ ನೈಟು. ಬೆಳಗ್ಗೆ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿದರು, ರೊಟ್ಟಿ ಮತ್ತು ಹುಳ್ಳಿಕಾಳು ಮತ್ತು ಹುಚ್ಚೆಳ್ಳು ಚಟ್ನಿ ಅಂತ. ಹಳ್ಳಿ ಕಡೆ ಇದ್ದವ್ರಿಗೆ ಗೊತ್ತಿರುತ್ತೆ ಇದು. ಆ ರೆಸಿಪಿನೂ ಸಹ ಇವಾಗ ಈ ವಿಡಿಯೋದಲ್ಲಿ ಲಿಂಕ್ ಮಾಡ್ತೀನಿ, ನೋಡ್ಕೊಂಬನ್ನಿ.
ಇದು ಹುಚ್ಚೆಳ್ಳು ಅಂತ ಹೇಳಿ, ಇದು ಹಳ್ಳಿ ಕಡೆಯವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಬಾಣ್ತಿಯವ್ರಿಗೂ ಕೊಡ್ತಾರೆ ಇದನ್ನು. ಬಾಣ್ತಿ ಕೊಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಿಬಿಟ್ಟು ಅದನ್ನು ಬಳಸ್ಬಿಟ್ಟು ಇವತ್ತು ಒಂದೊಳ್ಳೆ ಚಟ್ನಿ ಮಾಡ್ಕೊಳ್ಳೋಣ ಅಂತ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರೋದು ಹುಚ್ಚೆಳ್ಳು, ಹುಳ್ಳಿಕಾಳು, ಒಣಮೆಣ್ಸಿನ್ಕಾಯಿ. ಇವಾಗ ಫಸ್ಟು ಒಂದು ಬಾಣಲಿಗೆ ಹುಳ್ಳಿಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಅದು ಯಾವ ರೀತಿ ಚೆನ್ನಾಗಿ ಹುರ್ಕೊಬೇಕು ಅಂದರೆ, ಅದು ಚಟ್ನಿ ಮಾಡ್ಕೊಂಡಾಗ ಅದ್ರ ಸ್ಮೆಲ್ ಬರಬಾರ್ದು, ಆ ರೀತಿ ಚೆನ್ನಾಗಿ ಹುರ್ಕೊಬೇಕು. ಕಲರೆಲ್ಲ ಚೇಂಜ್ ಆಗುತ್ತೆ, ಒಂಥರ ಬ್ಲ್ಯಾಕ್ ಬ್ರೌನಿಷ್ ಬರುತ್ತೆ. ಹುಳ್ಳಿಕಾಳು ಕಲರ್ಗಿಂತ ಬ್ರೌನಿಷ್ ಬರುತ್ತೆ. ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಒಂದು ಏಯ್ಟಿ ಪರ್ಸೆಂಟ್ ಹುಳ್ಳಿಕಾಳು ಹುರಿದಾಗಿದೆ ಅಂದಾಗ ಅದಕ್ಕೇ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಸಹ ಬಿಸಿ ಮಾಡ್ಕೊತಿದ್ದೀವಿ. ಅದನ್ನು ಒಂದು ನಿಮಿಷ ಚೆನ್ನಾಗಿ ಬಿಸಿ ಆದಮೇಲೆ ಇವಾಗ ಹುಚ್ಚೆಳ್ಳನ್ನು ಸಹ ಹಾಕ್ಕೊಂಡು ಅದು ಚಟಪಟ ಅನ್ನಬೇಕು. ಹುಚ್ಚೆಳ್ಳು ಹುಳ್ಳಿಕಾಳು ನೀಟಾಗಿ ಫ ಆಗಿರಬೇಕು, ಹಂಡ್ರೆಡ್ ಪರ್ಸೆಂಟ್ ಕುಕ್ ಆಗಿರಬೇಕು, ಹುರ್ಕೊಂಡಿರಬೇಕು. ಇನ್ನೇನು ಇಳಿಸ್ತೀವಿ ಅನ್ಬೇಕಾದ್ರೆ ಹುಚ್ಚೆಳ್ಳನ್ನ ಹಾಕ್ಕೊಂಡು ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಅದು ಚಟಪಟ ಅಂತಿದೆ ನೋಡಿ, ಈ ರೀತಿ ಆದರೆ ಸಾಕು. ಈ ರೀತಿ ಹುರ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಅದು ತಣ್ಣಗಾಗಬೇಕು, ಅದಕ್ಕೋಸ್ಕರ ಇವಾಗ ಹುರ್ಕೊಂಡಿದ್ದಾಯಿತು. ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದು ತಣ್ಣಗಾಗಕ್ಕೆ ಬಿಡ್ತೀವಿ. ಅದು ತಣ್ಣಗಾಗಿದ್ದಾದಮೇಲೆ ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಮು ಎಲ್ಲ ಹಾಕ್ಕೊತಿದ್ದೀವಿ. ಏನು ಹುರ್ಕೊಂಡಿದ್ವೋ ಅದನ್ನೆಲ್ಲ ಹಾಕ್ಕೊಂಡು ಅದಕ್ಕೇ ಸ್ವಲ್ಪ ಕಾಯಿ, ಅದು ಪೂರ್ತಿ ತಣ್ಣಗಾದ್ಮೇಲೆ ರುಬ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸರ್ ಜಾರ್ ಹಾಳಾಗ್ಬಿಡುತ್ತೆ. ಇವಾಗ ಕಾಯಿ ಹಾಕ್ಕೊಂಡಿದ್ದಾದ್ಮೇಲೆ ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗ್ದು ಹಾಕ್ಕೊಳ್ಳಿ. ಸಿಪ್ಪೆದು ಬೇಕಾದರೂ ಹಾಗೆ ಹಾಕೋಬೋದು, ಇಲ್ಲ ತೆಗ್ದು ಬೇಕಾದರೂ ಹಾಕೋಬೋದು. ನಾವಿಲ್ಲಿ ದಪ್ಪ ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಂಡಿದ್ದೀವಿ. ಇವಾಗ ಅದನ್ನು ಫಸ್ಟು ಡ್ರೈ ಆಗಿ ಪೌಡರ್ ಮಾಡ್ಕೊಂಬರ್ಬೇಕು, ಯಾಕಂದರೆ ಮಿಕ್ಸಿ ಜಾರಲ್ಲಿ ಒಂದೊಂದು ರುಬ್ ಹುರುಳಿಕಾಳೆಲ್ಲ ಪೌಡರ್ ಆಗಲ್ಲ, ಅದಕ್ಕೋಸ್ಕರ. ಈಗ ಪೌಡರ್ ಮಾಡ್ಕೊಂಬಂದಿದ್ದಾದ್ಮೇಲೆ ಇವಾಗ ಅದಕ್ಕೇ ಹುರ್ಗಡ್ಲೆ, ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗ ನೀರು ಹಾಕ್ಕೊಂಡು ರುಬ್ಕೊಂಬನ್ನಿ. ಇವಾಗ ನೀರು ಹಾಕ್ಕೊಂಡು ರುಬ್ಕೊಂಬಂದಿದ್ದಾದಮೇಲೆ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಕೊತ್ತಂಬರಿ ಹಾಕ್ಕೊಂಡು ಫುಲ್ ನುಣ್ಣಗೆ ರುಬ್ಕೊಂಬನ್ನಿ. ಈ ರೀತಿ ಆಗುತ್ತೆ ಹುಚ್ಚೆಳ್ಳು ಹುರುಳಿಕಾಳು ಚಟ್ನಿ. ಇದು ಹಳ್ಳಿ ಕಡೆಯವ್ರಿಗೆ ಒಂದು ಒಳ್ಳೆ ಫೇಮಸ್ ಅಂತಲೇ ಹೇಳ್ಬೋದು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡ್ಕೊತಾರೆ. ಇಲ್ಲಿ ಇಲ್ಲಿ ರೊಟ್ಟಿಗೆ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ರೊಟ್ಟಿಗೂ ಸಹ ಕಲಸಿ ಇಟ್ಕೊಂಡು ಇವಾಗ ಬಳ್ಕೊತಿದ್ದೀವಿ. ನಮ್ಮ ಸೈಡು ಬಳ್ಳಿಯ ರೊಟ್ಟಿ, ಹಾಗಾಗಿ ಬಳ್ಳಿಯ ರೊಟ್ಟಿನ ಬಳ್ಕೊತಿದ್ದೀವಿ. ರೊಟ್ಟಿಗೂ ಹುಚ್ಚೆಳ್ಳು ಚಟ್ನಿ ಮತ್ತು ಮೊಸರಿಗೂ ಸೂಪರ್ ಕಾಂಬಿನೇಷನ್. ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ, ಸಖತ್ತಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ. ಹುಚ್ಚೆಳ್ಳು ದೇಹಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಸೈಡು ಬಾಣ್ತೀರಿಗೆ ಇದು ಕಂಪಲ್ಸರಿ ಕೊಟ್ಟೆ ಕೊಡ್ತಾರೆ. ಹುಚ್ಚೆಳ್ಳು ಎಣ್ಣೆ ಅಂತ ಸಿಗುತ್ತೆ, ಅದನ್ನು ಅಷ್ಟೇ. ಹುಚ್ಚೆಳ್ಳು ಎಣ್ಣೆ ಮತ್ತು ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ತಿಂತಿತ್ತು ಅಂದರೆ ಸಖತ್ ಕಾಂಬಿನೇಷನ್ನು. ಇದನ್ನು ಒಂದು ಸಲ ಟ್ರೈ ಮಾಡಿ, ನೀವೇ ಫಿದಾ ಆಗೋಗ್ತೀರಾ. ಇವಾಗ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ ಹಾಗೂ ಮೊಸರು ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನ್. ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು.
ಇವಾಗ ಅಮ್ಮ ಮನೆಯಿಂದ ವಾಪಸ್ ಬಂದುಬಿಟ್ಟು ಇವತ್ತು ರಾಮನವಮಿ ಆಗಿರೋದ್ರಿಂದ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು. ಹಾಗಾಗಿ ದೇವ್ರ ಪಾತ್ರೆನ ಕ್ಲೀನ್ ಮಾಡ್ಕೊತಿದ್ದೀನಿ.
ದೇವ್ರ ಪೂಜೆ ಮಾಡಬೇಕಾಗಿರೋದ್ರಿಂದ ದೇವ್ರ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊತಿದ್ದೀನಿ. ದೇವ್ರ ಪಾತ್ರೆ ತೊಳ್ಕೊಂತು ಅಂದರೆ ಆಮೇಲೆ ಈಸಿಯಾಗಿ ಫೋಟೋ ಎಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದಾಯಿತು. ಇವಾಗ ಕಳಸಕ್ಕೆ ರೆಡಿ ಮಾಡ್ತಿದ್ದೀನಿ. ಕಳಸ ನಾನು ಕಾಯಿ ಇಡೋದ್ರಿಂದ ಕಳಸಕ್ಕೆ ಎಲೆ ಎಲ್ಲ ಇಟ್ಬಿಟ್ಟು ಇವಾಗ ಕಳಸ ಕಾಯಿಗೆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಿದ್ದೀನಿ. ಹಾಗೆ ಕಳಸಕ್ಕೆ ಎಲೆ, ಅರಿಶಿನ ಕುಂಕುಮ, ಕಾಯಿನೆಲ್ಲ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಕಳಸದ ಕಾಯಿಗೇನೆ ಎಲ್ಲ ರೆಡಿ ಮಾಡಿ ಇಟ್ಕೊಂತು ಅಂದರೆ ಕಳಸ ರೆಡಿ ಆಗುತ್ತೆ. ಇವಾಗ ದೇವ್ರ ಫೋಟೋ ಎಲ್ಲ ಸೀಟ್ಬಿಟ್ಟು ಇವಾಗ ಕಳಸನ ದೇವ್ರ ಮನೆ ಒಳಗೆ ಇಡ್ತಿದ್ದೀನಿ. ಇವಾಗ ದೇವ್ರ ಮನೆ ಎಲ್ಲ ನೀಟಾಗಿ ರೆಡಿಯಾಗಿದೆ.
ಹಾಗೆ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಯಾಕಂದರೆ ಇವತ್ತು ರಾಮನವಮಿ, ಹಾಗಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕಿತ್ತು. ನಾನು ಯೂಶ್ವಲಿ ಗುರುವಾರನೇ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಡ್ತೀನಿ. ಇನ್ನು ಮಿಕ್ಕಿದ ದಿನ ಎಲ್ಲ ಹೂವು ಚೇಂಜ್ ಮಾಡಿ ಇಟ್ಕೊತೀನಿ. ಏನಾದರೂ ಹಬ್ಬ ಇತ್ತು ಅಂದರೆ ಮಾತ್ರ ಕಳಸನ ತೆಗಿತೀನಿ. ಗುರುವಾರ ನಾನು ಕ್ಲೀನ್ ಮಾಡಿರಲಿಲ್ಲ, ಯಾಕಂದರೆ ಭಾನುವಾರದಿಂದ ಭಾನುವಾರದಿಂದ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಹಸ್ಬೆಂಡ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದರು. ತಿರ್ಗಾ ಏನು ಕಳಸ ತೆಗೆಯೋದು ಬೇಡ, ಭಾನುವಾರ ಹೇಗಿದ್ರು ರಾಮನವಮಿ ಇದೆಯಲ್ಲ ಆವತ್ತೇ ತೆಗೆದ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ದೇವ್ರ ಮನೇನ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಎಲ್ಲ ದೇವ್ರ ಮನೆಯೆಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ರಾಮನವಮಿ ಆಗಿರೋದ್ರಿಂದ ಕೋಸಂಬರಿ ಮತ್ತು ಮಜ್ಜಿಗೆ ಪಾನಕ ಮಾಡಬೇಕಲ್ಲ, ಅದಕ್ಕೋಸ್ಕರ ಪಾನಕ ಆಲ್ರೆಡಿ ಮಾಡಿಟ್ಟಿದ್ದಾರೆ ಹಸ್ಬೆಂಡು. ಇವಾಗ ನಾನು ಮಜ್ಜಿಗೆ ಮತ್ತು ಕೋಸಂಬರಿನ ಮಾಡಬೇಕು. ಕೋಸಂಬರಿಗೆ ಆಲ್ರೆಡಿ ಹೆಸರು ಬೇಳೆನ ನೆನೆಸಿಟ್ಟಿದ್ದೀನಿ. ಇವಾಗ ಇನ್ನು ಮಿಕ್ಕಿದೆಲ್ಲ ರೆಡಿ ಮಾಡಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ದೇವ್ರ ಪೂಜೆ ಎಲ್ಲ ಕಂಪ್ಲೀಟಾಗಿ ರೆಡಿಯಾಗಿದೆ. ಅಪ್ಪ ಮಗ ಇಬ್ಬರು ಮಲ್ಕೊಂಡಿದ್ದಾರೆ. ಇವಾಗ ಮಧ್ಯಾಹ್ನಕ್ಕೆ ಪೂಜೆ ಮಾಡ್ಕೊಳ್ಳೋಣ, ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಬೆಳಗ್ಗೆ ಏನು ರೆಡಿ ಮಾಡೋಕ್ಕೆ ಹೋಗಿರಲಿಲ್ಲ. ಯಾಕಂದರೆ ಮನೆಯೆಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿ, ಏನೇ ಕ್ಲೀನ್ ಮಾಡಿದರೂ ಹಬ್ಬದ ದಿನ ಒಂದ್ಸಲ ಕ್ಲೀನ್ ಮಾಡ್ಕೋಬೇಕಲ್ಲ, ಹಾಗಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ದೇವ್ರ ಮನೆಯೂ ಸಹ ಕ್ಲೀನ್ ಮಾಡಿ ಇವಾಗ ಇನ್ನು ಮಜ್ಜಿಗೆ ಮತ್ತು ಹೆಸರು ಬೇಳೆನ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡಬೇಕು. ದೇವ್ರ ಮನೆ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ರೀ. ದೀಪ ಇನ್ನೂ ಹಚ್ಚಿಲ್ಲ, ನೈವೇದ್ಯ ಎಲ್ಲ ಇಟ್ಬಿಟ್ಟು ಆಮೇಲೆ ಒಂದೇ ಸಲ ಪೂಜೆ ಮಾಡೋಣ ಅಂತ. ಇನ್ನು ದೇವಸ್ಥಾನಕ್ಕೂ ಸಹ ಹೋಗಿಲ್ಲ, ದೇವಸ್ಥಾನಕ್ಕೂ ಸಹ ಹೋಗಬೇಕು, ನೋಡಬೇಕು ಹೇಗೆ ಹೋಗುತ್ತೆ ಅಂತ. ಮಳೆ ಬರೋ ಹಂಗಾಗಿದೆ, ಮಳೆ ಬಂದಿಲ್ಲ ಅಂದರೆ ದೇವಸ್ಥಾನಕ್ಕೂ ಸಹ ಹೋಗಿ ಬರಬೇಕು. ತೋರಿಸ್ತೀನಿ ರೀ.
ಇವಾಗ ನೋಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಪೂಜೆ ಮಾಡಿಲ್ಲ, ಪೂಜೆ ಸಂಜೆ ಮಾಡೋಣ ಅಂದ್ಬಿಟ್ಟು ಇವಾಗ
ಮಸಾಲೆ ಮಜ್ಜಿಗೆನ ಮಾಡ್ತಾಯಿದ್ದೀನಿ. ಮಸಾಲ ಮಜ್ಜಿಗೆ ಸಿಂಪಲ್ಲು. ಸ್ವಲ್ಪ ಶುಂಠಿ, ಕೊತ್ತಂಬರಿ, ಕರಿಬೇವು, ಎರಡು ಹಸಿಮೆಣ್ಸಿನ್ಕಾಯಿ ಆಪ್ಷನಲ್ಲು, ಬೇಕಾದ್ರೆ ಒಂದು ಬೇಕಾದರೂ ಹಾಕೋಬೋದು. ಸ್ವಲ್ಪ ಸ್ಪೈಸಿ ಆಗಿದ್ದರೆ ಮಸಾಲ ಮಜ್ಜಿಗೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಎರಡು ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಜೀರಿಗೆ. ನೀವು ಬೇಕಾದರೆ ಕುಟ್ಟು ಕೂಡ ಸಹ ಹಾಕೋಬೋದು. ನಾನಿಲ್ಲಿ ಒಂದೇ ಸಲ ಮಿಕ್ಸರಲ್ಲಿ ಮಾಡ್ಕೊತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಕಾಲು ಲೀಟ್ರ್ ಮೊಸರು ಮಾಡ್ತಾಯಿದ್ದೀನಿ. ಇವಾಗ ಮಸಾಲ ಮಜ್ಜಿಗೆನೂ ಸಹ ರೆಡಿ ಆಯಿತು. ಇದನ್ನು ಬೇಕಾದರೆ ಹೀಗೇನೆ ಹಾಕೋಬೋದು. ನಾನು ನಮ್ಮ ಮನೇಲಿ ಮಧ್ಯದಲ್ಲಿ ಏನಾದ್ರು ಸಿಕ್ಕಿದ್ರೆ ಇಷ್ಟಪಡಲ್ಲ, ಹಾಗಾಗಿ ಶೋಧಿಸ್ಕೊತಿದ್ದೀನಿ. ನೀವು ಬೇಕಾದರೆ ಇದನ್ನು ಒನ್ ಟು ಕುಡಿಯೋಕ್ಕಿಂತ ಮುಂಚೆನೂ ಸಹ ಶೋ ಶೋಧಿಸ್ಕೋಬೋದು. ನಾನಿಲ್ಲಿ ಶೋಧಿಸಿಟ್ಬಿಡ್ತು ಅಂದರೆ ಕುಡಿಯೋಕ್ಕೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಇವಾಗಲೇ ಶೋಧಿಸಿಡ್ತಾ ಇದ್ದೀನಿ. ಇದು ಇದನ್ನು ಇದರಲ್ಲೇ ಬಿಡ್ತು ಅಂದರೆ ಇನ್ನೂ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಬಟ್ ನಾನಿಲ್ಲಿ ಶೋಧಿಸ್ಕೊಂಡ್ಬಿಡ್ತಿದ್ದೀನಿ, ಯಾಕಂದರೆ ಇವಾಗ ಪೂಜೆ ಮಾಡಬೇಕು, ಅದಕ್ಕೋಸ್ಕರ. ಇವಾಗ ಮಸಾಲ ಮಜ್ಜಿಗೆ ರೆಡಿ ಆಯಿತು. ಇವಾಗ ಕೋಸಂಬರಿನೂ ಸಹ ರೆಡಿ ಮಾಡಿಬಿಡ್ತೀನಿ. ಇವಾಗ ಕ್ಯಾರೆಟ್ನ ತುರ್ಕೊತಿದ್ದೀನಿ. ಕ್ಯಾರೆಟು ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸುಮ್ಮನೆ ಒಂದೇ ಒಂದು ಒಂದರಲ್ಲಿ ಅರ್ಧ ಹಸಿ ಮೆಣಸಿನ್ಕಾಯಿನ ಹಾಕ್ಕೊತೀನಿ, ಜಾಸ್ತಿ ಹಾಕೊಳಕ್ಕೆ ಹೋಗಲ್ಲ. ಯಾಕಂದರೆ ನನ್ನ ಮಗ ಇದು ಸ್ವಲ್ಪ ಇಷ್ಟಪಟ್ಟು ತಿಂತಾನೆ, ಮಧ್ಯದಲ್ಲಿ ಏನಾದರೂ ಮೆಣಸಿನ್ಕಾಯಿ ಸಿಕ್ಕಿದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ನಾನೇನು ಒಗ್ಗರಣೆ ಏನು ಮಾಡೋಕ್ಕೋಗಲ್ಲ, ಹಾಗೆ ಸಿಂಪಲ್ಲಾಗಿ.
ರಾಮನವಮಿ ಅಂದರೆ ಪಾನಕ, ಮಜ್ಜಿಗೆ, ಕೋಸಂಬರಿ ಇರಲೇಬೇಕು. ಹಾಗಾಗಿ ಇವಾಗ ದೇವ್ರ ಪೂಜೆಗೆ ನೈವೇದ್ಯಕ್ಕೆ ಇಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಇದನ್ನು ಇಟ್ಬಿಟ್ಟು ದೇವ್ರ ಪೂಜೆ ಮಾಡಬೇಕು. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ಪಾತ್ರೆಗಳು ಸಹ ಅಷ್ಟೇ ಬಿದ್ದಿದ್ವು. ಪಾತ್ರೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟೇನೆ ನಾನು, ಒಂದು ಇಲ್ದಲ್ಲ ಪಾತ್ರೆ ತೊಳೆದ್ಬಿಟ್ಟೇನೆ ದೇವ್ರಿಗೆ ಪೂಜೆಗೆ ರೆಡಿ ಮಾಡಿದ್ದು. ನೋಡಿದ್ರೆ ಇಷ್ಟು ಪಾತ್ರೆ ಬಿದ್ವು. ಇವಾಗ ದೇವ್ರ ಪೂಜೆ ಎಲ್ಲ ಮಾಡಿದ್ದಾಯಿತು. ದೇವ್ರ ಪೂಜೆ ಮುಂದೆ ಮಜ್ಜಿಗೆ, ಪಾನಕ, ಹೆಸರು ಬೇಳೆ ಏನೇನು ಮಾಡಿದ್ನೋ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ
ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿಬಿಟ್ಟು ಈಗಿನ ಜಸ್ಟ್ ಪೂಜೆ ಮಾಡಿದೆ. ಪೂಜೆ ಮಾಡಿ ಇವಾಗ ಕುಂತಿದ್ದೀನಿ. ಇನ್ನು ಸಂಜೆಗೆ ಅಡುಗೆ ಮಾಡಬೇಕು. ಮಧ್ಯಾಹ್ನ ಏನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ರೈಸ್ ಹಾಕಿದ್ದೆ ಅಷ್ಟೇ. ಮೊಸರಲ್ಲಿ ತಿನ್ಕೊತಾರೆ ಅಂತ ಹೇಳ್ಬಿಟ್ಟು ರೈಸ್ ಇದೆ, ಸಾಂಬಾರು ಮಾಡಬೇಕು. ಏನು ಮಾಡೋದಂತ ಇನ್ನೂ ಯೋಚನೆ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಬೇಕು. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇನ್ನು ಹೇಗೆ ಹೋಗುತ್ತೆ ದಿನ ನೋಡೋಣ.
ದೇವ್ರ ಪೂಜೆ ಎಲ್ಲ ಮಾಡಿದ್ದಾದ್ಮೇಲೆ ಅಷ್ಟೊತ್ತಿಗೆ ಹೊಟ್ಟೆ ತುಂಬಾ ಹಶ್ವಾಗೋಗಿತ್ತು. ದೇವ್ರ ಪೂಜೆ ಮಾಡೋ ಅಷ್ಟರಲ್ಲಿ ಏನಿಲ್ಲ ಅಂದರೂ ಐದು ಗಂಟೆ ಆಗಿತ್ತು. ಅದಕ್ಕೆ ಅಂದ್ಬಿಟ್ಟು ಮಜ್ಜಿಗೆ ಪಾನಕ ಹೇಗಿದ್ರು ಮಾಡಿದ್ನಲ್ಲ ಅದನ್ನು ಕುಡಿದ್ಬಿಟ್ಟು ಇವಾಗ ಸಂಜೆಗೆ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಬೀನ್ಸು ಮತ್ತು ನವಿಲು ಕೋಲನ್ನ ಹಾಕ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಹುಳಿ ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನ ರೈಸ್ ಮಾಡಿದ್ದೆ, ಅದೇ ರೈಸು ಇತ್ತು. ಇವಾಗೇನು ರೈಸ್ ಏನು ಮಾಡೋಕ್ಕೋಗಲಿಲ್ಲ, ಬರೀ ಸಾಂಬಾರು ಮಾಡಿಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಕೊಟ್ಟೆ. ಸಾಂಬಾರು ಅಂತೂ ತುಂಬ ಚೆನ್ನಾಗಾಗಿತ್ತು. ಅದೇನೋ ಹೇಳ್ತಾರಲ್ಲ, ದಿಢೀರ್ ಅಂತ ಮಾಡೋ ಅಡುಗೆಗಳು ತುಂಬ ರುಚಿ ಕೊಡುತ್ತೆ ಅಂತ, ಹಾಗೆ ಆಯಿತು ಇವತ್ತು. ಇವತ್ತಿನ ಡಿನ್ನರ್ ಬಂದ್ಬಿಟ್ಟು ಅನ್ನ ಸಾಂಬಾರು, ಹಾಗೆ ಕೋಸಂಬರಿ ಮಾಡಿದ್ನಲ್ಲ, ಕೋಸಂಬರಿನೂ ಸಹ ಸೈಡ್ಸ್ಗಿತ್ತು.
ಮತ್ತು ನಾನು ವಿಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಬಂದ್ಬಿಟ್ಟು ಸಿಂಪಲ್ಲಾಗಿ ಬೀನ್ಸು ಮತ್ತು ನವಿಲು ಕೋಲನ್ನ ಹಾಕ್ಬಿಟ್ಟು ಹುಳಿ ಸಾರು ಥರ ಮಾಡಿದ್ದೆ. ಮಸಾಲೆ ಏನು ರುಬ್ಬಿರಲಿಲ್ಲ, ಒನ್ ಟೈಮಿಗಲ್ವ, ಹಾಗಾಗಿ ಬೇ ಇದು ಸ್ವಲ್ಪ ಬಜ್ಜಿನೋ ಇಲ್ಲ ಏನಾದರೂ ಮಾಡೋಣ ಅಂದ್ಕೊಂಡೆ. ಬಟ್ ನಾವು ಕೋಸಂಬರಿ ಎಲ್ಲ ಮಾಡಿದ್ದೆಲ್ಲ ಲೇಟ್ ಅಲ್ವಾ, ಅದನ್ನು ತಿಂದ್ಬಿಟ್ಟು ಊಟ ಮಾಡೋಂಗಿರಲಿಲ್ಲ. ಸುಮ್ಮನೆ ಲೈಟಾಗಿ ಏನಾದರೂ ಇದ್ದರೆ ಸಾಕಾಗಿತ್ತು. ಮಜ್ಜಿಗೆ ಮತ್ತು ಪಾನಕ ಎಲ್ಲ ಲೇಟಾಗಿ ಮಾಡಿದ್ರಿಂದ, ಸಂಜೆ ನಾಲ್ಕು ಗಂಟೆಲಿ ಮಾಡಿರೋದ್ರಿಂದ ಅದೇ ಕುಡಿದು ಅದೇ ತಿಂದು ಅದೇ ಹೊ ಹೆವಿ ಆಗಿತ್ತು. ಅದಕ್ಕೋಸ್ಕರ ನಾನು ಬೇರೆ ಏನೂ ಮಾಡೋಕ್ಕೋಗಲಿಲ್ಲ. ಸಿಂಪ ಮಧ್ಯಾಹ್ನ ಹೇಗಿದ್ರು ಮಾಡಿದ ರೈಸ್ ಇತ್ತಲ್ವ, ಅದಕ್ಕೇ ಸ್ವಲ್ಪ ಬೀನ್ಸು ಮತ್ತು ನವಿಲು ಕೋಲನ್ನ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿದೆ. ಊಟ ಆಯಿತು. ಹಾಗೆ ಕಿಚನು ಸಹ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ನಮ್ಮ ಮನೆಯ ರಾಮ ರಾಮನವಮಿ ಹೀಗಿತ್ತು. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹಾಗೆ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಪ್ರೈ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.